GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಯಾರಿದು?
ಅವರೇ.
ಅಬ್ಬು ಅವ್ರದಾ?
ಹೌದು.
ಅಬ್ಬು ಅವ್ರ ಅಭಿಮಾನಿನಾ ನೀವು?
ಹೌದು ಸರ್.
ಏನ್ ಹೆಸರು?
ತಮ್ಮ, ನನ್ನ ಹೆಸರು ಚಿನ್ನು ಅಂತ ಸರ್.
ಹಾ?
ಚಿನ್ನು ಚಿನ್ನು.
ಚಿನ್ನು. ಅಬ್ಬು ಅಂದ್ರೆ ಬಹಳ ಅಭಿಮಾನ, ಜೀವ.
ಜಿಯೋ.
ಯಪ್ಪ ನೀನು
ನನ್ನ ಬಗ್ಗೆ ಸಿಂಪಲ್ ಆಗಿ ಹೇಳ್ತೀನಿ ಸರ್.
ಹಾ.
ಅವರು ನಮಗೆ ಎಷ್ಟು ಹೆಲ್ಪ್ ಮಾಡಿದಾರೆ ಅಂದ್ರೆ ಸರ್, ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಭಾಳ ಸಹಾಯ ಮಾಡಿದ್ದಾರೆ ಸರ್. ಅಣ್ಣ, ನಂದು ಮನೆ ಕಟ್ಸ್ಬೇಕಾಗಿತ್ತು ಅಣ್ಣ, ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂದಾಗ ಅವ್ರ ನೆರಳಲ್ಲೇ ಅದೀವಿ ಸರ್. ನಮ್ಮ ಮನೆ ಕಟ್ಸ್ಕೊಟ್ಟಾರ ಸರ್. ಇನ್ನು ನಮಗೆ ಯಾವಾಗ ಹೋದ್ರು ಕೂಡ ಅಣ್ಣ ನನಗೆ ಹಿಂಗಾಗೈತೆ ಅಣ್ಣ ಅಂದ್ರೆ ನನಗೆ ಹೆಲ್ಪ್ ಮಾಡ್ಯಾರ ಸರ್. ಅವ್ರು ನನಗೆ ಸಾಯೋವರೆಗೂ ಚಿರಋಣಿಯಾಗಿರ್ತೀನಿ ಅಣ್ಣ.
ಬಹಳ ಜನಕ್ಕೆ ಹೆಲ್ಪ್ ಮಾಡ್ತಾರೆ.
ಭಾಳ ಜನಕ್ಕೆ ಹೆಲ್ಪ್ ಮಾಡ್ಯಾರ, ನನ್ನಂತರು ಸಾವಿರಾರು ಜನ ಸರ್.
ಸರಳವಾಗಿ ಊಟ ಮಾಡ್ತಾ ಇದಾರೆ ಎಲ್ಲಾರು ಕೂತ್ಕೊಂಡು ಇಲ್ಲಿ ನೋಡಿ ಅಲ್ವಾ? ಅಬ್ಬು ಅವ್ರೆ, ಹುಟ್ಟದಬ್ಬದ ದಿವಸ ನಿಮ್ಮ ಅಭಿಮಾನಿಗಳು ಈ ರೀತಿ ನಿಮಗೋಸ್ಕರ ಊಟದ ವ್ಯವಸ್ಥೆ ಮಾಡಿದಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಧನ್ಯವಾದಗಳು ಸರ್ ಅವರಿಗೆ.
ಹಾ.
ಎಸ್ಪೆಷಲಿ ಅದು ಗೌರ್ಮೆಂಟ್ ಆಸ್ಪತ್ರೆ ಚೂಸ್ ಮಾಡ್ಕೊಂಡಿದ್ದಕ್ಕೆ ಇನ್ನೂ ಸ್ವಲ್ಪ thanks.
ಹಾ. ಯಾಕಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಬಹಳ ರೋಗಿಗಳು ಇರ್ತಾರೆ, ಅಶಕ್ತರು ಇರ್ತಾರೆ, ಬಡವರು ಇರ್ತಾರೆ.
ಆಮೇಲೆ ಕಡು ಬಡವರು ಕೂಡ ಹೆಚ್ಚಿಗೆ ಜನ ಇರ್ತಾರೆ.
ಹಾ.
ಹಂಗಾಗಿ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದಾರೆ.
ಹಾ, ನಿಮ್ಮ ನಿಮ್ಮ ಅಭಿಮಾನಿ ಬಳಗದಿಂದ ಮಾಡಿದಾರಲ್ಲ?
ಹೌದು ಸರ್.
ನಿನ್ನೆ ಒಂದು ಮೆಡಿಕಲ್ ಕ್ಯಾಂಪ್ ಮಾಡಿದ್ರಿ, ಅಲ್ಲಿ ಕೂಡ ಬಹಳ ಹುಡುಗರಿಗೆಲ್ಲ ಬಹಳ ಚೆನ್ನಾಗಿ ಹೆಲ್ತ್ ಚೆಕಪ್ ಅಲ್ಲಿ ಮಾಡಿದ್ರೆ ಬಹಳ ಚೆನ್ನಾಗಿ ಅನಿಸ್ತು.
ಹೌದು ಸರ್, ಹೌದು.
ಮತ್ತೆ ಏನಾದ್ರೂ ಯೋಜನೆಗಳಿದಾವ ನಿಮ್ಮ?
ಯೋಜನೆ ಏನಿಲ್ಲ ಸರ್, ಅದ್ರಾಗ ಒಂದು ಹತ್ತೆರಡು ಪೇಷಂಟ್ ಬಂದಿದ್ದಾರೆ.
ಹಾ, ಹಾ.
ನಾಳೆ ಅವರು ಡಾಕ್ಟರ್ ಕೂಡ ಹಚ್ಚಿದ್ರು, ನಾಳೆ ಅವರಿಗೆ ಅಪ್ಡೇಟ್ ಇರುತ್ತೆ.
ಅಂದ್ರೆ ಪೇಷಂಟ್ಸ್ ಅಂದ್ರೆ ಸ್ವಲ್ಪ ಏನಾದ್ರು ಸಿವಿಯರ್ ಮೇಜರ್ ಯಾವ ರೀತಿ ಇದೆ?
ಮೇಜರ್ ಮೇಜರ್ ಕೇಳಿಸಲಾರ್ದು.
ಹಾರ್ಟ್ ಏನಾದ್ರು ಇದಾಗ?
ಇಲ್ಲ, ಅಂತವೇನು ಬಂದಿಲ್ಲ. ಅವ್ರನ್ನ ಹೇಳಿಲ್ಲ. ನಮ್ದು ಇವತ್ತು ಹುಟ್ಟಿದಬ್ಬ ಇರೋದ್ರಿಂದ ಏನು ಡಿಸ್ಕಸ್ ಮಾಡಿಲ್ಲ. ನಾಳೆ ಮಾತಾಡಿ ಫೈನಲ್ ನಾಳೆ ಮಾಡ್ತೀವಿ.
ಅದೇನೇ ಖರ್ಚಿದ್ರು ನೀವು ನೀವು ಅವ್ರನ್ನ ಎಲ್ಲ ಖರ್ಚು ವೆಚ್ಚಗಳು ನೋಡ್ಕೊಳ್ತೀರ ಅಲ್ವಾ?
ಏನೇನು ಮಾಡ್ತೀವಿ.
ಆ, ಅಬ್ಬು ಅವ್ರ ಬಗ್ಗೆ ಬಹಳ ಜನ ಕುತೂಹಲ ಕುತೂಹಲ. ಏನಾದ್ರೂ ಫ್ಯೂಚರ್ ಏನೋ ಅನ್ ಅನ್ಕೊಂಡಿದ್ದೀರಾ ಶೈಕ್ಷಣಿಕವಾಗಿ ಅಂತ ಹೇಳ್ಬಿಟ್ಟು ನೀವು?
ಅಂದ್ರೆ
ಅಂದ್ರೆ ಏನಾದ್ರು ಏ- ಈ ತರ ಮೊನ್ನೆ ಹೇಳಿದ್ರಲ್ಲ ಕೋಚಿಂಗ್ ಎಜುಕೇಶನ್ ಬಗ್ಗೆ, ಇವ್- ಇಲ್ಲಿ ಸ್ವಲ್ಪ ಎಜುಕೇಶನ್ ಇಂಪ್ರೂವ್ ಮಾಡ್ಲಿಕ್ಕೆ.
ಸರ್, ಇವಾಗ ನಾನು ಮಾತಾಡಲ್ಲ, ಮಾಡಿದ್ಮೇಲೆ.
ಹಾ. ಹಾ, ಮಾಡಿದ್ಮೇಲೆ ಮಾತಾಡಿ.
Yes, sir.
ಯಾಕಂತ ನಿಮ್ ಮನಸ್ಸಿನಲ್ಲಿ ಇದೆ ಇದು.
ಇದೆ ಇದೆ ಇದೆ.
ಅಲ್ವಾ?
ರೀಚ್ ಆದ್ಮೇಲೆ ಹೇಳ್ತೀನಿ.
ಅದಲ್ವಾ? ಎಸ್.
ಮೊದಲನೇದಾಗಿ ಅಬ್ಬುವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹಾ.
ನಿನ್ನೆ ಕೂಡ ಆದರ್ಶ ವಿದ್ಯಾರ್ಥಿಗಳಿಗೆ ಆರೋಗ್ಯ ತಪಾಸಣೆ ಮಾಡಿಸಿದ್ದಾರೆ.
ಹಾ
ಅದರಲ್ಲಿ ಹೆಚ್ಚಿನ ಮಟ್ಟದ ಶಸ್ತ್ರಚಿಕಿತ್ಸೆ ಬೇಕಾಗಿದ್ದಲ್ಲಿ ಕೂಡ ಸಂಪೂರ್ಣ ವೆಚ್ಚವನ್ನು ಭರಿಸ್ತೀನಿ ಅಂತ ಹೇಳಿದ್ದಾರೆ.
ಹಾ ಹಾ ಹಾ
ಆಮೇಲೆ ಕಣ್ಣಿನ ಏನಾದರೂ ತೊಂದರೆ ಇದ್ರೂ ಕೂಡ ಅವರಿಗೆ ಸ್ಪೆಕ್ಟ್ರಿ ಸ್ಪೆಕ್ಟ್ ಇರ್ಬೋದು, ಐದು ಲೈನರ್ಸ್ ಇರ್ಬೋದು, ಏನಾದರೂ ಇದ್ರೂ ಕೂಡ ಅದು ಕೂಡ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ.
ಹಾ ಹಾ ಹಾ
ಇವತ್ತು ಕೂಡ ಇದು ಬಡ ರೋಗಿಗಳಿರ್ತಾರೆ, ಹಲ್ಲು ಹಂಪ ಹಣ್ಣು ಹಂಪಲಗಳ ಹಚ್ಚಿ ಊಟ ಕೂಡ ಮಾಡ್ಸೋಣ ಬಡ ರೋಗಿ ಹುಡುಗರು ಎಲ್ಲ ಸೇರಿ ಮಾಡಿ ಈ ಹುಡುಗರು ಬಹಳಷ್ಟು ಇವತ್ತು ಕೆಲಸ ಮಾಡಿದ್ದಾರೆ.
ಹಾ ಹಾ ಹಾ
ಅವ್ರಿಗೆ ಕೂಡ ಇವತ್ತಿನ ದಿವಸ ಧನ್ಯವಾದಗಳನ್ನು ಹೇಳಿ ಅರ್ಪಿಸ್ತೀನಿ.
ಓಕೆ,
ಸರ್ ನಮಸ್ತೆ.
ನಮಸ್ತೆ. ಏನಪ್ಪಾ ನೀವು ಅಭಿಮಾನಿ ಬಳಗನ?
ಹೌದು ಸರ್.
ಏನ್ ಹೇಳ್ತೀರಾ ಇವತ್ತು ಹುಟ್ಟಿದಬ್ಬಕ್ಕೆ?
ಹುಟ್ಟುಹಬ್ಬದ ಅವರಿಗೆ ಶುಭಾಶಯಗಳನ್ನು ಕೋರ್ತೀವಿ. ಆಮೇಲೆ ಇದೇ ರೀತಿ ಅನ್ನ ಸಂತರ್ಪಣೆ ಮಾಡ್ರಿ, ಹಾಗೆ ದಾನ ಧರ್ಮಗಳು ಮಾಡ್ಕೊಂತ ಅವರು ಒಂದ್ ಸ್ವಲ್ಪ ಕಾರ್ಯಕ್ರಮ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀವಿ.
ಯಾರಿದು?
ಅವ್ರೇ
ಅಬ್ಬ ಅವ್ರದಾ?
ಹೌದು.
ಅಬ್ಬ ಅವ್ರ ಅಭಿಮಾನಿನಾ ನೀವು?
ಹೌದು ಸರ್.
ಏನ್ ಹೆಸರು?
ತಮ್ಮ, ನನ್ನ ಹೆಸರು ಚಿನ್ನು ಅಂತ ಸರ್.
ಹಾ, ಚಿನ್ನು.
ಚಿನ್ನು ಚಿನ್ನು
ಅಬ್ಬು ಅಂದ್ರೆ ಬಹಳ ಅಭಿಮಾನ, ಜೀವ.
ಜಿಯೋ.
ಏನೇನ್ ಮಾಡ್ತಾ ಇದ್ರಿ ಇವತ್ತು?
ಇವತ್ತು ಅನ್ನ ಸಂತರ್ಪಣೆ ಮಾಡಿ ಸರ್. ಇಲ್ಲೆಲ್ಲ ಬ್ರೆಡ್, ಹಣ್ಣು, ಹಾಲು ಕೊಟ್ಟಿದ್ವಿ.
ಹಾ,
ಮತ್ತೆ ನಿನ್ನೆ ಅಲ್ಲಿ ಸ್ಕೂಲ್ ಹತ್ರ ಹೋಗಿದ್ವಿ, ಪೇಷಂಟ್ಗಳಿಗೆಲ್ಲ.
ಪೇಷಂಟ್ಗಳಿಗೆಲ್ಲ ಕೊಟ್ಟಿದ್ರ? ಹಾ ಹಾ ಹೌದಾ? ನಿಮ್ಮ ಹೆಸರು?
ಮಂಜು ಅಂತ ಸರ್.
ಮಂಜುನಾಥ್. ನೀವು ಅಭಿಮಾನಿ ಬಳಗನ?
ಇಲ್ಲ, ವರ್ಕ್ ಮಾಡ್ತೀವಿ ಸರ್. ಅಭಿಮಾನಿ ಬಳಗನೇ.
ಹೌದಾ? ಏನ್ ಹೇಳ್ತೀರಾ ಇವತ್ತು?
ಅವ್ರ ಬಗ್ಗೆ ಹೇಳಕ್ ಮಾತಾ ಇಲ್ಲ ಸರ್.
ಹಾ, ನಿಮ್ ಜೊತೆಗೆಲ್ಲ ಚೆನ್ನಾಗಿ ಇದ್ ಮಾಡ್ತಾರ?
ಏ ತುಂಬಾ ಚೆನ್ನಾಗಿರ್ತಾರೆ. ನಾವ್ ಒಂಥರ ತಮ್ಮ, ಅಣ್ಣ ತಮ್ಮ ಇರ್ತಾರ.
ಹಾ, ಅಲ್ಲ, ಸಾಮಾಜಿಕ ಕಾರ್ಯಗಳು ಮಾಡ್ತಾರಲ್ಲ, ಬಹಳ ಜನ ಬರ್ತಾ ಇರ್ತಾರೆ, ನಿಮ್ ಹೇಳ್ಕೊಳ್ಳಲ್ಲ.
ಎಲ್ಲ ಅಣ್ಣ ತಮ್ಮಂದಿರು. ಹೌದು ಸರ್, ಮಾಡ್ತಾರೆ ಸರ್, ಬಟ್ ತೋರ್ಸೇಣ ಸರ್, ಅದು ಹೇಳ್ಕೆ ಮಾಡ್ದ
ಅಲ್ಲ ಅದೇ. ಹಾ
ನಮ್ದು ಆ ಥರ.
ಹಾ ಹನುಮಂತ ಅವ್ರೆ, ಇವತ್ತು ಹಬ್ಬ ಅವರು ವಿಶೇಷವಾಗಿ ಹುಟ್ಟಿದಬ್ಬ ಆಚರಿಸ್ತಾ ಇದ್ರ, ಏನಿಸ್ತಾ ಇದೆ ಹಬ್ಬ ಅವ್ರ ಬಗ್ಗೆ ನಿಮ್ಗೆ?
ಈಗ ಅವರು ಈ ಇವ್ರ ತಾಯಿಯರು ಜಿಲ್ಲಾಧ್ಯಕ್ಷರಿದ್ದಾರೆ.
ಹ್ಮ್
ಅವರು ಅವರು ಮೊನ್ನೆ ಡಾಕ್ಟರ್ ಪದವಿ ತಂದಿದ್ದಾರೆ.
ಹ್ಮ್
ಅವ್ರು ಇದೇ ಸೇವೆ ಮಾಡ್ತಾ ಇದ್ದಾರೆ. ಯಾವಾಗ ಈಗ ಸುಮಾರು ಅನ್ನಂದ್ರೆ ನಾನು ನೋಡಿದ ಪೈಕಿ ಏನಂದ್ರೆ ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ನಾವು ಕೊಡುಗೆ ದಾನಿ ಅಗ್ರಮಳೆಗೆ ಯಾರಿಗೆ ಆರಾಮಿಲ್ಲ, ಯಾರು ಓದಿಸೋದಾಗ್ಲಿ, ಒಂದು ಮೊನ್ನೆ ಮೆಡಿಕಲ್ ಟೆಸ್ಟಿಂಗ್ ಆಗಲಿ, ಹೊಸಪೇಟೆಗೆ, ಮರಮಳ್ಳಿ, ಕೊಟ್ಟೂರು ಎಲ್ಲ ಬೇರೆ ಬೇರೆ ಕಡೆಗೆಲ್ಲ ಈ ತರ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಇದೇ ತರನ ಮಾಡ್ಲಿ, ಇನ್ನ ಕಣ್ಣು ಆಪರೇಷನ್ಗಳಿಗೆ ಅದಕ್ಕೆಲ್ಲ ಸಹಾಯ ಮಾಡ್ಲಿನ ಅವ್ರಿಗೆ ಇದೇ ತರ ಮಾಡಿ ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ಶಾಲೆಯಲ್ಲಿ ಅವ್ರನ್ನ ಅದು ಕ್ಯಾಂಪ್ ಮಾಡಿದ್ರು.
ಹ್ಮ್ ಹ್ಮ್
ಅಲ್ಲಿ ಸುಮಾರು ಅಂದ್ರೆ ನಾನ್ನೂರು ವಿದ್ಯಾರ್ಥಿಗಳಿದ್ರು.
ಹಾ,
ನಾನ್ನೂರು ವಿದ್ಯಾರ್ಥಿಗಳು, ಶಿಕ್ಷಕರು, ಶಿಕ್ಷಕಿಯರು ಇದ್ರು. ಅಲ್ಲೆಲ್ಲರಿಗೆ ಅವ್ರಿಗೆ ಎಲ್ಲಾ ಹುಡುಗರಿಗೆ ಮೆಡಿಸಿನ್ಗಳೆಲ್ಲ ಫ್ರೀ ಮಾಡಿದ್ದಾರೆ.
ಮೆಡಿಸಿನ್ ಮೆಡಿಸಿನ್ ಎಲ್ಲ ಕೊಡ್ತಾರೆ
ಅವ್ರಿಗೆಲ್ಲ ಹುಡುಗರಿಗೆಲ್ಲ ಮೆಡಿಕಲ್ ಚೆಕಪ್ ಮಾಡ್ಸಿದ್ದಾರೆ. ಅವ್ರಿಗೆ ಅದರಲ್ಲಿ ಹುಡುಗರನ್ನ ದತ್ತು ತನ್ನಕ್ಕೆ
ಅಲ್ಲ. ಈ ಈ ತರ ಸಮಾಜ ಸೇವೆಗೋಸ್ಕರ ಇದ್ದು ಆ ಕೆಲಸಗಳು ಮಾಡಿ ಹುಟ್ಟಿದಬ್ಬ ಆಚರಿಸ್ಕೊಂಬ ಚೆನ್ನಾಗಿ ಅನಿಸ್ತು.
ಹೌದೌದು, ಇಲ್ಲಿ ರೋಗಿಗಳಿಗೆ ಸುಮಾರು ಅಂದ್ರೆ ಒಂದು ಇನ್ನೂರು ನೂರ ಐವತ್ತು ರೋಗಿಗಳಿಗೆ ಹಣ್ಣು ಹಂಪಲಗಳನ್ನು ಹಂಚಿದ್ರು.
ಹಾ
ವರ್ಷ ಏನ್ ಅವ್ರು ಹುಟ್ಟಿದ ಬರ್ತಲ್ಲ, ಒಂದು ಹಬ್ಬ ತರ ಮಾಡ್ತಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಆ ಪ್ರಯುಕ್ತವಾಗಿ ಎಲ್ಲಾ ಜನಕ್ಕಾಗಿ, ಎಲ್ಲಾ ಸಾರ್ವಜನಿಕರಿಗಾಗಿ.
ಆಮೇಲೆ ಆಮೇಲೆ ನಾನು ಊರಲ್ಲಿ ಎಲ್ಲಿ ಬ್ಯಾನರ್ಗಳು ನೋಡಿಲ್ಲ ಇವ್ರದ್ದು.
ಇಲ್ಲ, ಆ ತರ ಇಲ್ಲ, ಕೊಡ ಅದನ್ನ ಫೋಟೋ ತೆಗಿಬೇಡ್ರಿ ಅಂತಾರ ಅವ್ರಿಗೆ. ಈ ತರ ಮಾಡಬೇಡ್ರಿ, ಏನು ಮಾಡಬೇಡ್ರಿ ಅವ್ರಿಗೆ. ಅವ್ರ ಅಮ್ಮರಾಗ್ಲಿ ಇದನ್ನ ಹೇಳಕತ್ತಿರ.
ಹಾ ಹಾ
ಅವ್ರ ಅಮ್ಮರು ಸಾಕಷ್ಟು ಮಂದಿಗೆಲ್ಲ ಒಳ್ಳೇದ್ ಮಾಡಿದ್ದಾರೆ.
ಹಾ
ಆ ಮಗ ಸತಿಗೆ ಅವರೆಲ್ಲ ಹಬ್ಬ ಅಂತಂದೇಳಿ ಅವರು ಸಾಕಷ್ಟು ಮಂದಿಗೆಲ್ಲ ಇದ ಯಾರನ್ನ ಹೋಗ್ಲಿ ಅವ್ರ ಮನೆ ಹತ್ರ, ಯಾರು ಇನ್ನ ಈಗ ಅಲ್ಲಿ ದಿನ ಬಂದಿವಿಲ್ಲ, ಸಾಕಷ್ಟು ಮನೆ ಹತ್ರ ಇನ್ನ ಅಭಿಮಾನಿಗಳು ಕಾಯ್ತಿದ್ದಾರೆ, ಬಹಳ ಜನ ಅಭಿಮಾನಿಗಳು ಕಾಯ್ತಿದ್ದಾರೆ.
ಹ್ಮ್ ಹ್ಮ್ ಬಹಳ ಜನ ಬಂದಿದ್ರು. ಹಾ
ಅವ್ರಿಗೆಲ್ಲ ಒಳ್ಳೇದಾಗಿ ಆರೋಗ್ಯ ಐಶ್ವರ್ಯ ಮಾಡ್ಲಿ ಅಂತ ನಾವು
ಹಾ ಗಣೇಶ್, ಈಗ ಮತ್ತೆ ಬೇರೆ ಏನೇನ್ ಮಾಡ್ತಾ ಇದ್ರಿ ಈಗ ನೀವು?
ಏನಿಲ್ಲ, ಸಾಮಾಜಿಕ
ನಿನ್ನೆ ಒಂದು ಎರಡು ಹುಡುಗರಿಗೆ ದತ್ತು ತಗೊಂಡ್ರ ಅಂತ ಕೇಳಿದ್ನಲ್ಲ, ಏನ್ ಮಾಡ್ತಿದ್ರಲ್ಲಿ ಆ ಹುಡುಗರಿಗೆ?
ಅಲ್ಲ, ಅದನ್ನ ನಮಗೆ ಶಿಕ್ಷಕರು ಅದ್ರದ್ದು ಯಾವ ವಿದ್ಯಾರ್ಥಿಗಳಂತೇಳಿ ಕೊಡ್ತಾರೆ.
ಹಾ,
ಅದಾದ ನಂತರ ಮುಂದಿನ ವಿದ್ಯಾಭ್ಯಾಸದ ಬಗ್ಗೆ ಏನಂತಂದೇಳಿ ನಮಗೆ ಉನ್ನತ ಅದೇ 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 ಯಾವ ರೀತಿ ನಮಗೆ ಶಿಕ್ಷಕರು ನಮಗೆ ಇದನ್ನು ಕೊಡ್ತಾರೋ ಆ ರೀತಿ ನಾವು ಆ ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತೀವಿ.
ಅಂದ್ರೆ ಉನ್ನತ ವಿದ್ಯಾಭ್ಯಾಸಕ್ಕಾದ ಅವ್ರಿಗೆ ಕೂಡ ನೀವು ಹೆಲ್ಪ್ ಮಾಡ್ತೀರಾ? ಹಾ, ಅವ್ರ ಮುಂದೆ ಏನಾದ್ರು ಓದಂಗಿದ್ರೆ ಅವರಿಗೆಲ್ಲ ಖರ್ಚು ವೆಚ್ಚಗಳು ಕೊಡ್ತೀರಾ?
ಅದೇ ಅದೇ ಭವಿಷ್ಯದ ಬಗ್ಗೆ ಏನೇ ಇದ್ರು ಸಹ ಅದನ್ನ ಹೊಣೆ ನಾವು ಹಾ ಅದು ಪ್ರಯುಕ್ತವಾಗಿ ವಿಶೇಷ ಅಂತ ಹೇಳಿದ್ರೆ ಅವ್ರ ಜನ್ಮದಿನಕ್ಕೋಸ್ಕರ
ಅಂದ್ರೆ ಹಬ್ಬ ಹುಟ್ಟಿದ ಹಬ್ಬಕ್ಕೋಸ್ಕರ ಈ ತರ ನೀವು ನೀವು ಇಬ್ರು ಹುಡುಗರಿಗೆ ಆ ತರ ಹೆಲ್ಪ್ ಮಾಡ್ತಾರೆ, ಶರಣಪ್ಪರು ಇದನ್ನ ಮಾಡ್ತಾ ಇದಾರೆ ಅಲ್ವಾ?
ಆ ರೀತಿ ನಾವು ಮತ್ತೆ ನಮ್ಮ ಸ್ನೇಹಿತರು ಶರಣಪ್ಪ ಅಂತ ಹೇಳಿ ನಾವು ಅದನ್ನ ಹ್ಮ್
ಹಾ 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 ಮತ್ತೆ ಬೇರೆ ಬೇರೆ ಕಡೆ ಏನಾದ್ರು ಮಾಡ್ತಾ ಇದ್ದೀರಾ?
ಇಲ್ಲ, ಅದು ಮುಂದಿನ ದಿನಮಾನಗಳಲ್ಲಿ ಹಂಗೆ ಹೋಗ್ತದೆ.
ಊಟ ಗೀಟ? ಹಾ ಹಾ
ಒಂಥರ ಹರಿಯ ನೀರಿದ್ದಂಗೆ ಇದು ಸಾಗರ ಆಗಿ ಸಮುದ್ರದ ಎಲ್ಲ ಹನಿ ಹನಿ ಸೇರಿ ಹಳ್ಳ ಆಗುತ್ತೆ ಅಂತಾರಲ್ಲ, ಹಂಗೆ ಒಂದು ಮುಂದಿನ ದಿನ ಸಮುದ್ರವಾಗಿ ಈ ಒಂದು ಸೇವೆ ಬೆಳೀಲಿ ಅಂತಕ್ಕಂಥದ್ದನ್ನ ನಾವೆಲ್ಲ ಟೀಮ್ ಸಹ ಅದು ಸಹಕಾರಗೊಳಿಸ್ತೀವಿ.
ಹಾ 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 ಈಗ ಒಂದು ಗುಂಪಾಗ್ಲಿ ಒಂದು ಟೀಮ್ ಆಗ್ಲಿ ಸೇರ್ಕೊಂಡಾಗ ಬೇರೆ ಬೇರೆ ಕೆಲಸಗಳು ಮಾಡ್ತಾರೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಆದ್ರೆ ನಿಮ್ ಗುಂಪು ಈಗ ಸಮಾಜ ಸೇವೆ ಮಾಡ್ಕೊಳ್ತಾ ಒಳ್ಳೆ ಒಂದು ಹವ್ಯಾಸಗಳನ್ನ ಇಟ್ಕೊಂಡಿದ್ದಾರೆ ಅಲ್ವಾ?
ಹ್ಮ್ ಹೌದೌದೌದು, ಸಾಕಷ್ಟು ಜನ ಮಹಾನೇಂದ್ರ ಇದಕ್ಕೆಲ್ಲ ಪ್ರೇರಣೆ ಇದ್ದಾರೆ.
ಹ್ಮ್ ಹ್ಮ್
ಅವರ ದಾರಿಯಲ್ಲಿ ಸಹ ನಮ್ಮೆಲ್ಲ ಸ್ನೇಹ ಬಳಗ ಹೋಗ್ತಾ ಇದೆ.
ಹ್ಮ್
ಇನ್ನು ಹೆಚ್ಚು ಸಾಮಾಜಿಕ ಸೇವೆಗಳು ಸಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ, ಅವ್ರಿಗೂ ಸಹ ಅವ್ರ ಕುಟುಂಬಕ್ಕೆ ಅವರಿಗೆ ಇನ್ನೂ ಈ ರೀತಿ ಅನೇಕ ಅನೇಕ ಕೆಲಸಗಳು ಮಾಡಲಿಕ್ಕೆ ಅವರಿಗೆ ಶಕ್ತಿ ಕೊಡಲಿ ಆ ಭಗವಂತ ಅಂತ ನಾವೆಲ್ಲರಲ್ಲಿ ಅವರನ್ನ ಪ್ರಾರ್ಥಿಸ್ತೀವಿ.
ಹ್ಮ್ ಹ್ಮ್ ಓಕೆ. ಅಬ್ಬ, ಮತ್ತೇನನ್ನ ಹೇಳ್ತೀರಾ?
ಏನಿಲ್ಲ ಸರ್, ಏನಾರ ಕೆಲಸ ಮಾಡಿ ತೋರಿಸ್ತಾರೆ.
ವರ್ಷ ವರ್ಷ ಈ ರೀತಿ ಮಾಡ್ತಾ ಇದ್ರಲ್ಲ ಈ ಕೆಲಸ, ನೀವು ಜಾಸ್ತಿ ಮಾತಾಡ ಮಾತಾಡೋರಲ್ಲ ಮಾತಾಡೋರಲ್ಲ ಬಹಳ ಜನ ಅನ್ಕೊಂತಾರೆ ಅಬ್ಬು ಸಿಗ್ತಾನ ಇಲ್ವೋ, ಬೆಂಗಳೂರಾಗ ಇರ್ತಾನೆ, ಬೇರೆ ಎಲ್ಲಿರ್ತಾನ ಅಂತ ಹೇಳ್ಬಿಟ್ಟು.
ಹೇಳಿದ್ರೆ ಮಜಾ ಇರಲ್ಲ, ಕೆಲಸ ಮಾಡಿದ್ರೆ ಮಜಾ ಇರ್ತೈತೆ.
ನೀವು ಸಿಗ್ತೀರಾ ಏನು ಸಾಮಾನ್ಯ ವ್ಯಕ್ತಿಗಳಿಗೆ?
ಏ ಹಂಗೇನಿಲ್ಲ ಸರ್, ನಾ ಕೆಲಸದಾಗಿರ್ತೀವಿ ಆ ರೀತಿ ಅನ್ಕಂತಾರ.
ಹಾ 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 ಅದು ಏನೇನ್ ಮಾಡ್ತಾ ಇದ್ರಿ ನೀವಲ್ಲಿ?
ರಿಯಲ್ ಎಸ್ಟೇಟ್ ಮಾಡ್ತೀವಿ ಸರ್, ಕನ್ಸ್ಟ್ರಕ್ಷನ್ ಅಪಾಯಿಂಟ್ಮೆಂಟ್ ಕಟ್ಟಿ ಮಾಡ್ತೀವಿ.
ಹಾ ಹಾ ಆಮೇಲೆ ಅದು ಏರ್ಪ್ಲೇನ್ ಟಿಕೆಟ್ಸ್ ಇದು ಕೌಂಟರ್, ಟೂರ್ಸ್ ಅಂಡ್ ಟ್ರಾವೆಲ್ಸ್ ಇದೆಯಲ್ಲ, ಅದನ್ನೆಲ್ಲ ಮಾಡ್ತಾ ಇದ್ದೀರಾ?
ಹಾ, ಟೂರ್ಸ್ ಅಂಡ್ ಟ್ರಾವೆಲ್ಸ್ ಇದೆ. ಹೌದು ಸರ್.
ಹಾ ಹಾ ಓಕೆ ಬಾಸ್.